ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ವಿಡಿಯೋ ಬಂದ್ಬಿಟ್ಟು ಸ್ವಲ್ಪ ಹಿಂದಿನ ವಿಡಿಯೋ ಅಂತಲೇ ಹೇಳ್ಬೋದು. ಇವಾಗ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ಇವಾಗ ಸಾಮಾನ್ಯ ಹಬ್ಬಗಳಿಗೆ ಸಾಮಾನ್ಯವಾಗಿ ತೊಗೊಳ್ಳೋರು ಇರ್ತಾರಲ್ವ, ಹಾಗಾಗಿ ನಾನು ಈ ವಿಡಿಯೋನ ಇವಾಗ ಹಾಕ್ತಾ ಇದ್ದೀನಿ. ನಾನಿಲ್ಲಿ ವಿಗ್ರಹನ, ಒಂದು ಗಣೇಶ ವಿಗ್ರಹನ ತೊಗೊಂಡೆ. ಹಾಗೆಯೇ ಎಲ್ಲ ಥರದ ವಿಗ್ರಹಗಳು ತುಂಬ ಚೆನ್ನಾಗಿದೆ. ನಮಗೆ ಯಾವ ಸೈಜಿನ ಬೇಕೋ ಆ ಸೈಜಿನ ವಿಗ್ರಹಗಳು ಕೂಡ ಇಲ್ಲಿ ಸಿಗುತ್ತೆ. ಅಂದರೆ ಬೇರೆ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ತುಂಬ ಡಿಸೈನ್ ಡಿಸೈನ್ದು ಎಲ್ಲ ತರಿಸಿದ್ದಾರೆ. ಇಲ್ಲಿ ಅಂತ ಅಲ್ಲ, ಸಾಮಾನ್ಯವಾಗಿ ಈ ಸೀಸನಲ್ಲಿ ಎಲ್ಲ ಚಿನ್ನದ ಅಂಗಡಿಗಳಲ್ಲೂ ಡಿಸೈನ್ಸ್ ತರಿಸಿರ್ತಾರೆ. ಹಾಗೆ ಕುಂಕುಮ ಭರಣಿ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಡಿಸೈನ್, ಅದು ತುಂಬ ಚೆನ್ನಾಗಿದೆ. ಕುಂಕುಮ ಭರಣಿ ಅಲ್ದೇ ಎಲ್ಲ ಥರದ ವಿಗ್ರಹಗಳು, ಕುಂಕುಮ ಭರಣಿ, ಹಾಗೆ ದೀಪಗಳು, ಹಾಗೆ ಏನಾದ್ರು ಗಿಫ್ಟೆಡ್ ಐಟಮ್ಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಏನಂದರೆ ಈ silver jewellery plus silver ಜ್ಯುವೆಲ್ರಿಗೇ gold ಕಲರ್ದು ಕೋಟಿಂಗ್ ಮಾಡೋ ಜ್ಯುವೆಲ್ರಿಗಳು. ಇದಂತೂ ನಿಜ ಹೇಳಬೇಕು ಅಂದರೆ ಗೋಲ್ಡ್ದು ಜ್ಯುವೆಲ್ರಿ ಇರುತ್ತಲ್ಲ, ಅದಕ್ಕೆ ಸೈಡ್ ಹೊಡಿತವೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇತ್ತೀಚೆಗೆ ಗೋಲ್ಡ್ ಹಾಕ್ಕೊಳ್ಳಿಕ್ಕೂ ಭಯ ಆಗುತ್ತೆ, ಹಾಕ್ಕೊಂಡು ರೋಡ್ನಲ್ಲಿ ತಿರುಗಲಿಕ್ಕೂ ಭಯ ಆಗುತ್ತೆ, ಹೌದು ತಾನೇ? ಮನೇಲಿ ಇಟ್ಕೊಳ್ಳೋಕ್ಕೂ ಭಯ ಆಗುತ್ತೆ, ಹಾಗೆಯೇ ಹಾಕ್ಕೊಳ್ಳಿಕ್ಕೂ ಭಯ ಆಗುತ್ತೆ. ಅದಕ್ಕೋಸ್ಕರ ಈ ಥರದನ್ನು ಕೆಲವರು ಪ್ರಿಫರ್ ಮಾಡ್ತಾರೆ. ಅಂಥವರಿಗೆ ಈ ಡಿಸೈನ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವಿಡಿಯೋ ಮಾಡ್ಕೋಬೋದಲ್ಲ?
ಪರ್ಸ್ನಲಿ ನನಗೆ ಈ ಸರ ಬಂದ್ಬಿಟ್ಟು ತುಂಬಾ ಇಷ್ಟ ಆಯಿತು ನನಗೆ. ತುಂಬ ಚೆನ್ನಾಗಿದೆ ಅಲ್ಲ ಡಿಸೈನು.
ಇದೆಲ್ಲ ಮಾಡೋ ವರ್ಕ್ಮನ್ಶಿಪ್ ಇದ್ರೆ ಕಾಸ್ಟ್ ಮಾಡ್ತೀವಿ. ನೀವು ಅದೇ ನಾರ್ಮಲ್ ತೊಗೊಂಡ್ರೆ ನೋ ರೆಸ್ಟ್ ಮಾಮೂಲಿ ಚಾರ್ಜೇ ಬರುತ್ತೆ.
ಅದು ಗೊತ್ತು ಸರ್, ಸ್ಟೋನ್ಗೆ 15,000 ಬರುತ್ತೆ.
ಪೀಸ್ ರೇಟ್ ಮೇಡಮ್, ಪೀಸ್ rate ஐட்டம் வராது.
சார், ஜஸ்ட் 90 கிராம் தான் அந்த கடலை அந்த கடலை சாப்பிட்டு
ஆமாம் மேடம், எல்லாமே சேர்த்து சரி. அந்த மாதிரி யூஸ் பண்ணி வராது. ஆனால் அதில் வரும்.
சார், பேக்
போட்டு பாருங்க, நல்லா அழகாக இருக்குது, சூப்பராக இருக்குது.
ನಾವು ನಾರ್ಮಲಾಗಿ ಐಟಮ್ಗಳನ್ನ ಏನಾರು ತೊಗೊಬಂದಾಗ ಈ ಥರ ಗ್ಲಾಸ್ ಬಾಟಲಲ್ಲಿ ನಮಗೆ ಅವೈಲಬಲ್ ಇದ್ದಾಗ ಸಿಕ್ಕಾಗ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈಗ ನಾವು ಸಾಮಾನುಗಳನ್ನ ಇಟ್ಕೊಳ್ಳಿಕ್ಕೆ ಏನಕ್ಕಾದ್ರು ನಾವು ಗ್ಲಾಸ್ ಬಾಟಲ್ನ ಆನ್ಲೈನಲ್ಲಿ ಬುಕ್ ಮಾಡ್ತೀವಿ ಅಂದರೆ ಓನ್ಲಿ ಬಾಟಲನ್ನೇ ಎಷ್ಟು ಪ್ರೈಸ್ ಆಗುತ್ತೆ ಅಂದರೆ, ಈ ರೀತಿ ನಾವು ತೊಗೊಬರೋದ್ರಿಂದ ನಮಗೆ ಐಟಮು ಸಿಕ್ಕಂಗಾಗುತ್ತೆ, ಬಾಟ್ಲು ಕೂಡ ಫ್ರೀಯಾಗಿ ಸಿಕ್ಕಂಗಾಗುತ್ತೆ. ಬಾಟಲ್ ಮೇಲೆ ಆಫರ್ ಇಲ್ಲದಿದ್ದಾಗ ಕೆಲವು ಟೈಮು ಸ್ಯಾಶೆಟ್ ಪ್ಯಾಕೆಟ್ಗಳು ಬರ್ತಾ, ಪ್ಯಾಕೆಟ್ಗಳನ್ನ ನಾವು ಆಫರ್ ಇದ್ದಾಗ ಆ ಪ್ಯಾಕೆಟ್ಗಳನ್ನೇ ತೊಗೊಬಂದು ನಾವು ಮನೇಲಿರೋ ಬಾಟಲ್ಗಳಿಗೆ ರೀಫಿಲ್ ಮಾಡ್ಕೊಬೇಕಾಗತ್ತೆ. ಆವಾಗ ನಮಗೆ ಬಾಟಲ್ಗಿಂತ ಸ್ಯಾಶೆಟ್ಗಳು ವರ್ತ್ ಅಂತ ಅನಿಸುತ್ತೆ.
ಹಂಗಂತ ಎಲ್ಲ ಐಟಮ್ಗಳನ್ನು ನಾವು ಬಾಟಲ್ನ ನೋಡಿಕೊಂಡೆ ತೊಗೊಳಕ್ಕಾಗಲ್ಲ. ಯಾಕೆ ಅಂದರೆ ಕೆಲವು ತುಂಬಾ ಪ್ರೈಸಲ್ಲಿ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ನಾವು ಬಾಟ್ಲಿಗೋಸ್ಕರ ನಾವು ತೊಗೊಂಡ್ರೆ ತುಂಬಾ ತಪ್ಪಾಗುತ್ತೆ. ಅಂದರೆ ನೋಡಿಬಿಟ್ಟು ನಮಗೆ ಎಲ್ಲಿ ವರ್ತ್ ಅನಿಸುತ್ತೋ ಅಲ್ಲಿ ಈ ಥರ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂದರೆ ನನಗೆ ಇದು ಆಫರಲ್ಲಿ ಸಿಕ್ಕಿತ್ತು, ಹಂಗಾಗಿ ನಾನು ತೊಗೊಂಡೆ ಇದನ್ನು.
ಕೆಲವು ಸಲ ನಾನು ಒಂದೇ ಬ್ರ್ಯಾಂಡನ್ನ ಯೂಸ್ ಮಾಡೋದಿಲ್ಲ ಕೆಲವು ಐಟಮ್ಗಳನ್ನ. ಯಾಕೆ ಅಂದರೆ ಟೇಸ್ಟ್ನ ಚೇಂಜ್ ಮಾಡಲಿಕ್ಕೋಸ್ಕರ ನಾನು ಒಂದೊಂದು ಸಲ ಬ್ರ್ಯಾಂಡ್ಗಳನ್ನು ಚೇಂಜ್ ಮಾಡ್ತಾಯಿರ್ತೀನಿ. ಆವಾಗ ಯಾವುದು ಚೆನ್ನಾಗಿರುತ್ತೆ ಅದನ್ನು ನೆಕ್ಸ್ಟು ಕಂಟಿನ್ಯೂ ಮಾಡ್ತಾಯಿರ್ತೀನಿ. ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಡೆಕೋರೇಷನ್ದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಯಾರಿಗೆಲ್ಲ ಬೇಕು ಅನಿಸುತ್ತೋ ಅಥವಾ ನೋಡಲಿಕ್ಕೆ ಇಷ್ಟ ಆಗುತ್ತೋ ಹೋಗ್ಬಿಟ್ಟು ಹಿಂದಿನ ವಿಡಿಯೋ ನೋಡ್ರೆ ನಿಮಗೆ ಸಿಗುತ್ತೆ ವಿಡಿಯೋ. ಹಾಗೆಯೇ ಈ ವಿಡಿಯೋ ಬಂದುಬಿಟ್ಟು ಬ್ಲೌಸ್ ಪೀಸ್ನಿಂದ ನಾವು ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡಿರೋದು. ಕೆಲವ್ರುಗಳಿಗೆ ಸೀರೆ ಉಡ್ಸೋ ಪ್ರತೀತಿ ಇರೋದಿಲ್ಲ ಅಲ್ವಾ, ಅಂಥವರು ಬ್ಲೌಸ್ ಪೀಸ್ನಿಂದ ಪೂಜೆ ಮಾಡ್ತಾರೆ. ಆದರೆ ಜಸ್ಟ್ ಬ್ಲೌಸ್ ಪೀಸ್ನ ನಾವು ಹಾಗೆ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ಈ ಮಾಡೋದಕ್ಕಿಂತ ಈ ಥರ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಈ ಥರ ಮಾಡಿದ್ದೀನಿ. ಹಾಗೆಯೇ ಇವತ್ತು ಬುಧವಾರ ಬಂದುಬಿಟ್ಟು ಏಕಾದಶಿ, ಪ್ರಥಮ ಏಕಾದಶಿ ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿದೆ. ಯಾಕೆಂದರೆ ನಾವು ತಿಂಗಳ ತಿಂಗಳ ಏಕಾದಶಿ ಬರುತ್ತೆ, ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ತಿಂಗಳ ತಿಂಗಳ ಯಾರು ಮಾಡಲಿಕ್ಕಾಗಲ್ವೋ ಅವರು ಈ ಥರ ಒಂದು ಏಕಾದಶಿ ಮಾಡೋದು ಒಂದೇ, ವರ್ಷ ಪೂರ್ತಿ ಪ್ರತಿ ತಿಂಗಳು ಮಾಡೋದು ಒಂದು ಅಷ್ಟು ವಿಶೇಷವಾಗಿರುತ್ತೆ ಪೂಜೆ. ಕೆಲವರು ದಿನ ಪೂರ್ತಿ ಉಪವಾಸ ಇರ್ತಾರೆ, ಆದರೆ ನಾವು ದಿನಪೂರ್ತಿ ಉಪವಾಸ ಇರೋದ್ರಿಲ್ಲ. ಆದರೆ ರಾತ್ರಿ ಬಂದುಬಿಟ್ಟು ರೈಸ್ ಐಟಮ್ನ ಮಾಡೋದಿಲ್ಲ ಅಷ್ಟೇ. ಹಾಗೆಯೇ ನಾನಿಲ್ಲಿ ಬಂದುಬಿಟ್ಟು ಹುರಿಗಡಲೆ ಇರುತ್ತಲ್ವ, ಅದರಲ್ಲಿ ಬಂದುಬಿಟ್ಟು ನಾನು ಉಂಡೆ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದು, ಅಮ್ಮನ್ನ ಕೇಳಿಬಿಟ್ಟು ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಹೆಂಗೆ ಗೊತ್ತಿರಲಿಲ್ಲ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು ಅಂತ, ಅಷ್ಟು ಚೆನ್ನಾಗಿತ್ತು.
ಹಾಗೆಯೇ ಪೂಜೆಗೆ ಟೈಮ್ ಆಗಿತ್ತು ಅಂತ ಸ್ವಲ್ಪ ಫಸ್ಟನ್ನ ಸ್ವಲ್ಪ ಅಂದರೆ ಎರಡನ್ನು ಫಸ್ಟ್ ಉಂಡೆ ಮಾಡಿಬಿಟ್ಟು ಪೂಜೆಗೆ ಇಟ್ಟು ಪೂಜೆಗೆ ಮಾಡಬೇಡ ಅಂದರೆ ಪೂಜೆ ಫಸ್ಟೇ ಮಾಡಿದ್ದೆ, ಆದರೆ ಇದನ್ನು ಪ್ರಸಾದ ಥರ ಇಡಬೇಕಿತ್ತಲ್ವ, ಅದಕ್ಕೋಸ್ಕರ ಲೇಟಾಗಿತ್ತು ಅಂತ ಜಸ್ಟ್ ಎರಡನ್ನು ಮಾಡಿಬಿಟ್ಟು ಅಂದರೆ ಕೇಸರಿ ಬಾತ್ ಜೊತೆ ಬೇಗ ಬೇಗ ಮಾಡಿಟ್ಬಿಟ್ಟು ಪೂಜೆನ ಮತ್ತೊಂದು ಸಲ ನೈವೇದ್ಯ ಥರ ಮಾಡಿದೆ. ಆಮೇಲೆ ಬಂದುಬಿಟ್ಟು ಮಿಕ್ಕಿದ್ದ ಉಂಡೆಗಳನ್ನ ಮಾಡಿಟ್ಟಿದ್ದೆ.
ಸಾಕು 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 ಸಾಕು, ಇಷ್ಟ ಸಾಕು.
ನಮ್ಮನೇಲಿ ಮಕ್ಳುಗಳಿಗೆ ಉಪ್ಪಿಟ್ಟನ್ನ ಉದುರುದ್ರು ಮಾಡಿದ್ರೆ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಹಂಗಾಗಿ ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ತರಕಾರಿ ಎಲ್ಲನೂ ಹಾಕಿ ಮಾಡಿದ್ರೆ ಮಾತ್ರ ಸ್ವಲ್ಪ ತಿಂತಾರೆ. ಅದಕ್ಕೋಸ್ಕರ ಒಂದು 2-3 ಥರದ ತರಕಾರಿಗಳನ್ನೆಲ್ಲ ಹಾಕಿಬಿಟ್ಟು ಮಾಡಿದ್ದೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಿಕ್ಕಿದ್ದ ಉಂಡೆಗಳನ್ನೆಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಟಿದ್ದೆ. ಮಕ್ಳುಗಳು ದಿನ ಒಂದೊಂದು ತಿನ್ನಲಿಕ್ಕೂ ಇಷ್ಟಪಡ್ತಾರೆ, ಹಾಗೆ ಸ್ಕೂಲಿಗೆ ತೊಗೊಂಡೋಗ್ಲಿಕ್ಕೂ ಕೂಡ ಇಷ್ಟಪಡ್ತಾರೆ ಅಂತ ಆ ಥರ ಮಾಡಿದೆ. ಇಷ್ಟು ಬಂದುಬಿಟ್ಟು ಬುಧವಾರ ಏಕಾದಶಿ ಹಬ್ಬದ ವಿಡಿಯೋ ಆಗಿತ್ತು. ನೆಕ್ಸ್ಟ್ ಇವತ್ತು ಬಂದುಬಿಟ್ಟು ಬೆಳಗ್ಗೆ ಗುರುವಾರದ ವಿಡಿಯೋ ಆಗಿದೆ. ಹಾಗೆಯೇ ಬೆಳಗ್ಗೆ ಟಿಫನ್ಗೆ ಬಿಸಿಬೇಳೆಭಾತನ್ನ ಮಾಡಿದ್ದೆ. ಹಾಗೆ ಮಕ್ಕಳಿಗೂ ಕೂಡ ಲಂಚ್ ಬಾಕ್ಸಿಗೆ ಅದನ್ನೇ ಕೂಡ ಹಾಕ್ತಾಯಿದ್ದೆ. ಬಿಸಿಬೇಳೆಭಾತನ್ನ ಹಾಕ್ಬಿಟ್ಟು ಹಾಗೆಯೇ ಸ್ವಲ್ಪ ಮಿಕ್ಸ್ಚರ್ನ ಹಾಕಿದ್ದೆ. ಹಾಗೆಯೇ ಲಡ್ಡು ಮಾಡಿದ್ದೆ ಅಲ್ವಾ, ಆ ಲಡ್ಡುನೂ ಕೂಡ ಹಾಕಿದ್ದೆ, ಇಷ್ಟಪಟ್ಟು ತಿಂತಾರೆ ಅಂತ. ಆಮೇಲೆ ಬಂದುಬಿಟ್ಟು ಕ್ಯಾರೆಟ್ನ ಹಾಕಿದ್ದೆ ಇವತ್ತು ಫ್ರೂಟ್ಸ್ ಬದಲು. ಕ್ಯಾರೆಟ್ನ ಹಾಕೋದ್ರಿಂದ ಮಕ್ಕಳಿಗೆ ತುಂಬಾ ಒಂದು ಕಣ್ಣಿನ ದೃಷ್ಟಿಗೆ ಒಳ್ಳೆಯದು. ಕೆಲವು ಮಕ್ಳುಗಳು ಇಷ್ಟಪಟ್ಟು ತಿಂತಾರೆ, ಕೆಲವು ಮಕ್ಳುಗಳು ಯಾರು ಇಷ್ಟಪಡೋದಿಲ್ವೋ ಅಂಥವರು ಸ್ಕೂಲ್ಗಳಿಗೆ ಹಾಕಿ ಕೊಟ್ಟರೆ ಅವರು ತಿಂತಾರೆ. ಯಾಕೆ ಅಂದರೆ ಅಲ್ಲಿ ಟೀಚರ್ಸ್ಗಳು ಇರ್ತಾರಲ್ವ, ಆ ಟೀಚರ್ಸ್ಗಳ ಭಯ ಇರುತ್ತೆ. ಹಂಗೆ ಅದಕ್ಕೋಸ್ಕರ ಕೆಲವರು ಆ ಥರ ಮಾಡಿ ಕೊಟ್ಟರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಕೆಲವು ಸ್ಕೂಲ್ಗಳಲ್ಲಿ ಇರುತ್ತೆ, ಅಂದರೆ ಎಂಟಿ ಬಾಕ್ಸ್ನ ಅಂದರೆ ಲಂಚ್ ಟೈಮಲ್ಲಿ ಲಂಚ್ ಬಾಕ್ಸ್ನ ಅವರು ಖಾಲಿ ಮಾಡಿಬಿಟ್ಟು ಬಾಕ್ಸ್ನ ತೋರಿಸಿನೇ ಅವರು ಮಕ್ಳುಗಳು ನೆಕ್ಸ್ಟು ಮೂವ್ ಮಾಡಬೇಕಾಗತ್ತೆ, ಆ ಥರ ಇರುತ್ತೆ. ಅವಾಗೇನಾಗುತ್ತೆ ಅಂದರೆ ಟೀಚರ್ಸ್ಗಳ ಭಯಕ್ಕಾದ್ರೂ ಕೂಡ ಕ್ಯಾರೆಟ್ನ ತಿಂತಾರೆ. ಅಂಥವ್ರು ಆ ಥರ ಮಾಡ್ಬೋದು. ನಮ್ಮ ಮಕ್ಕಳು ಸ್ಕೂಲ್ನಲ್ಲಿ ಟೀಚರ್ ಏನು ಮಾಡಿದ್ದಾರೆ ಅಂದರೆ, ಯಾವ ಮಕ್ಳುಗಳು ಸಾಮಾನ್ಯವಾಗಿ ರೆಗ್ಯುಲರಾಗಿ ಬಾಕ್ಸ್ನ ಖಾಲಿ ಮಾಡೋದಿಲ್ವೋ ಅಂಥವ್ರನ್ನ ಒಂದು ಲಂಚ್ ಬಾಕ್ಸ್ ಮಾನಿಟರ್ ಅಂತಲೇ ಮಾಡಿದ್ದಾರೆ. ಅಂದರೆ ಎಲ್ರಿಗಿಂತ ಮುಂಚೆ ಯಾರು ಬಿಟ್ಕೊಂಬರ್ತಾ ಇರ್ತಾರಲ್ಲ, ಅಂದರೆ ಇಲ್ಲಿ ಯಾರು ಲೀಡ್ರ್ ಮಾಡಿರ್ತಾರಲ್ಲ ಲಂಚ್ ಬಾಕ್ಸ್ ಲೀಡ್ರನ್ನ, ಅವರು ಫಸ್ಟು ತಿಂದು ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಬೇರೆ ಸ್ಟೂಡೆಂಟ್ಸ್ನ ಅಬ್ಸರ್ವ್ ಮಾಡೋದು, ಅಂದರೆ ಮಾನಿಟರ್ ಮಾಡೋದು. ಯಾರು ಮಾಡಿಲ್ಲ ಅದನ್ನು ತೊಗೊಂಡೋಗಿ ಟೀಚರ್ಸ್ಗೆ ರಿಪೋರ್ಟ್ ಮಾಡೋದು, ಈ ಥರ ಮಾಡ್ತಾರೆ. ಈ ಥರ ಮಾಡೋದ್ರಿಂದ ಅವ್ರುಗಳು ತಿನ್ನದೇ ಇರೋದ್ರಿಂದ ಫಸ್ಟ್ ಅವರೇ ಮಾನಿಟರ್ ಆಗಿರೋದ್ರಿಂದ ಅವರು ತಿಂದುಬಿಟ್ಟು ನೆಕ್ಸ್ಟು ಮಾಡಬೇಕಾಗಿರೋದ್ರಿಂದ ಅವರು ಬೇಗನೆ ತಿಂತಾರೆ. ಅದಕ್ಕೋಸ್ಕರ ಆ ಥರ ಮಾಡ್ತಾರೆ. ಈ ಥರ ಮಾಡೋದ್ರಿಂದ ಇನ್ನೂ ಒಳ್ಳೆಯದು ಅಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತೋ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.